ನಮಸ್ಕಾರ ಪ್ರಜಾ ರಾಜ್ಯ ಕಾಣಾ ನ್ಯೂಸ್ಗೆ ಸ್ವಾಗತ ಹ ಬೇ ಖುಷಿ ಆತ್ ನಮಗಂತ್ರಿ ನೋಡೆ ಸ್ವಾರ್ಥಕ್ ಮುಟ್ತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಭಾಳ ಅಂದ್ರೆ ಬಾಳ ಖುಷಿ ಅನಿಸ್ತು ಮತ್ತೆ ಹತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ ನಿನ್ ನನಗೆ ನನಗೆ ಯಾವಾಗ ಹಾಕಿ ಮತ್ ಮಗಳಿಗೆ ಹರಿದಿಲ್ಲ ಮತ್ತ ಬರ್ತೇನೆ ಬರ್ತೇನೆ ಬೇ ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸಿನ್ ನೋಡ್ಬೇ ನಿನಗ ಮತ್ತ ನೀರಿ ಊರಿಗೆ ಊಟ ಹಾಕಿದಿ ಮತ್ ಮಗಳ ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನನಗ ಆಗ್ಲಿ ಭ ಹಂಗ ಆಗ್ಲಿ ಅಂದ್ರೆ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗೆ ಯೋಜನೆ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತ್ತಿದ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳಿಗೆ ಚಲೋ ಆಗಿತ್ತು ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರ್ಗು ಆಶೀರ್ವಾದ ಸಿದ್ದರಾಮಯ್ಯ ಸಾಯ ಇರಲಿ ಇರ್ಲಿ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸಾಯ್ರು ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲಾರ್ಗು ಆಶೀರ್ವಾದ ಇಲ್ಲ ಆಗಿಲ್ ಆಗಿಲ್ಲ ಮಗಳನ್ ಮರಿಬೇಡ್ಬೇ ಆಗಿ ಏ ಬರ್ತೇವೆ ಮಾತಾಡ್ತೀವಿ ಮಾತಾಡ್ತಿವಿ ನೂರ್ ನೂರ್ ವರ್ಷ ಆಯುಷ್ ಇರ್ಲಿ ನಿನಗೆ ನೂರ ದೇವ್ರ ಹತ್ರ ಬಿಡ್ಕೊತೇನೆ ನಾನ ಮಗಳ ಬೇ ನಾನ ಮಗಳು ಆಯ್ತು ಆಯ್ತು ಬೇ ಆಗಿಲ್ಲ ಆಗಿಲ್ಬ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ ಒಳ್ಳೆ ಆರೋಗ್ಯ ಕೂಡ ನೀನು ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ ಬರೀ ಸಾವಿನ ಬಗ್ಗೆ ಮಾತಾಡ್ತಾರ ಬಿಡ್ರಿ ಚಂದಗೆ ಬದ್ಕೊಮ್ಮೆ ಎಲ್ಲಾರು ಎಲ್ಲಾರು ಚಲೋ ತಂಗೆ ಬದ್ಕೊಂಡ್ ಬೇ ಆಯ್ತು ಬೇ ಬರ್ತೇನೆ ಊರಿಗೆ ಬರ್ತೇನೆ ಮನಿಗ್ ಬರ್ತೇನೆ ಸರಿ ಸರಿ